ನೋಡಿರಿ, ಇಲ್ಲೇ ನಾನು ಇವತ್ತು ನಿಮಗೆ ಟೀ ಟೈಮ್ ಸ್ನ್ಯಾಕ್ ತೊಗೊಂಬಂದೇನಿ ರೀ. ಅಂದ್ರೆ ಚಾ ಜೋಡಿ ತಿನ್ಲಿಕ್ಕೆ ಏನಾದರೂ ಬೇಕಾಗ್ತದಲ್ಲ ರೀ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ. ಹಾಗಾಗಿ ಸ್ಪೆಷಲ್ಲಾಗಿ ಒಂದು ಏನಾದರೂ ಮಾಡೋಣ ಅಂತ ಮಾಡೇನಿ ನೋಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿರಿ, ಈಗ ಇದೇನು ಹಾಕಿದೆ, ಬಟಾಟೆ ಪಲ್ಯ ಹಾಕಿದೆ ರೀ. ಬಟಾಟೆ ಪಲ್ಯ ಮಾಡಿದ್ದೆ ರೀ ಮುಂಜಾನೆ. ಅದು ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ, ಯಾಕಂದ್ರೆ ಸಂಜೆಗೆ ಚಾ ಜೋಡಿ ಏನಾರ ಕೊಡು ಅಂತ ಅಂತಾರೆ. ಹಾಗಾಗಿ ಈಗ ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕ್ಲಿಕತ್ತೇನೆ ರೀ. ಒಂದು ಪಾತ್ರೆಗೆ ಬಟಾಟೆ ಪಲ್ಯ ತಕ್ಕೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೋಣಂತ, ಅದಕ್ಕೆ ಒಂಚೂರು ಜೀರಿಗೆ ಹಾಕೋಣಂತ, ಆಮೇಲೆ ಖಾರ ಪುಡಿ ಹಾಕೋಣಂತ ರೀ ರುಚಿಗೆ ತಕ್ಕಷ್ಟು. ಯಾಕಂದ್ರೆ ಪಲ್ಯಾಗೆಲ್ಲ ಮಸಾಲೆ ಇರ್ತದೆ, ಆದ್ರೆ ಕಡ್ಲೆ ಹಿಟ್ಟಿಗೆ ಇರಂಗಿಲ್ಲಲ್ಲ ರೀ. ಹಾಗಾಗಿ ಖಾರ ಪುಡಿ ಹಾಕಿದೆ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕಿದೆ, ಒಂದು ಸ್ವಲ್ಪ ಅಜ್ವಾನ್ ಹಾಕಿದ್ದೆ. ಈಗ ಜೀರಿಗೆ ಹಾಕ್ಲಿಕತ್ತೇನೆ ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಮೆಣಸು ಹಾಕಿದ್ದೆ ರೀ. ಚಾಟ್ ಅಂದಮೇಲೆ ಒಂದು ಸ್ವಲ್ಪ ಮೆಣಸು, ಚಾಟ್ ಮಸಾಲ ಇವೆಲ್ಲ ಬೇಕರಿ, ಅಂದ್ರೆ ಮಸ್ತ್ ಆಗ್ತದೆ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ ರೀ. ಪಲ್ಯಾಗ ಉಪ್ಪು ಇರ್ತದೆ, ನೋಡ್ಕೊಂಡು ಹಾಕಬೇಕಾಗ್ತದೆ. ಎಳ್ಳು ಹಾಕಿದ್ದೆ ರೀ ಒಂದು ಸ್ವಲ್ಪ. ಚಾಟ್ ಮಸಾಲ ಅಂತೂ ಮೊದಲೇ ಹಾಕಿದ್ದೆ. ಏನಿರ್ತದಂದ್ರೆ ಕಡ್ಲೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅಷ್ಟು ಹಾಕ್ಬೇಕು ರೀ ನಾವು. ಯಾಕಂದ್ರೆ ಪಲ್ಯದಕ್ಕಂತೂ ಉಪ್ಪು, ಆಮೇಲೆ ಹುಣಸೆ ಸಾರಿ ನಿಂಬೆಹಣ್ಣು ಎಲ್ಲ ಹಾಕಿದ್ದೇ ಇರ್ತದೆ. ಬರೀ ಬಟಾಟೆ ಬೇಯಿಸಿದ್ರೆ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಬೇಕು, ಇಲ್ಲ ನಾ ಪಲ್ಯನೇ ತೊಗೊಂಡೇನಲ್ಲ ಹಾಗಾಗಿ. ಈಗ ಅದಕ್ಕೆ ನೀರೇನು ಮಿಕ್ಸ್ ಮಾಡೋದು ಬ್ಯಾಡ್ರಿ, ಬರೀ ಕಡ್ಲೆ ಹಿಟ್ಟು ಹಾಕಿ ಕಲಸಿದ ಕೂಡಲೇ ಮಿಕ್ಸ್ ಆಗೇ ಬಿಡ್ತದೆ. ಈಗ ಏನು ಮಾಡಿದೆ ಅಂದ್ರೆ ಒಂದು ಬೈಂಡ್ ಮಾಡ್ಲಿಕ್ಕೆ ಏನಾರ ಬೇಕು ಅನ್ಕೋತ ಅವಲಕ್ಕಿ ಪೌಡರ್ ಮಾಡ್ಕೊಂಬಿಟ್ಟೇನಿ ರೀ. ತೆಳ್ಳಗಿನ ಅವಲಕ್ಕಿ ಇತ್ತು, ಅದ್ರ ಪೌಡರ್ ಮಾಡೇನಿ. ಇಲ್ಲ ಚಿರೋಟಿ ರವೆ ತೊಗೋಬೋದು, ಬ್ರೆಡ್ ಕ್ರಮ್ಸ್ ತೊಗೋತಾರೆ ರೀ. ನಾವು ಬ್ರೆಡ್ ಕ್ರಮ್ಸ್ ತೊಗೊಳೋಕ್ಕಿಂತ ಇದು ಬೆಸ್ಟ್ ರೀ ಅಂಥೇಳಿ ಅವಲಕ್ಕಿ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಬಟರ್ ಪೇಪರ್ ತೊಗೊಂಡೇನಿ. ಬಟರ್ ಪೇಪರ್ ಮೇಲೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚೋಣಂತ ಹಚ್ಚಿ ಮುಂದೆ ಏನು ಮಾಡ್ತೀನಿ ಪ್ರೊಸೀಜರ್ ಹೇಳ್ತೀನಿ. ನಿಮಗೆಲ್ಲ ಧನ್ಯವಾದಗಳು ರೀ, ಯಾಕಂದ್ರೆ ನೀವೆಲ್ಲ ಕಮೆಂಟ್ ಮಾಡ್ಲಿಕತ್ತೀರಲ್ಲ, ನನಗೆ ಭಾಳ ಖುಷಿ ಆಗ್ತದೆ. ಅದೇ ಸ್ಫೂರ್ತಿ ಒಳಗೆ ನೋಡಿರಿ, ಮತ್ತು ನಾನು ಒಂದು ಯೂಸ್ಫುಲ್ ಅಡುಗೆ ರೀ ಇದು ಹೇಳ್ಬೇಕಂದ್ರೆ. ಯಾಕಂದ್ರೆ ಪಲ್ಯವೆಲ್ಲ ಜಾಸ್ತಿ ಉಳೀತಂದ್ರೆ ತಿನ್ನಂಗಿಲ್ಲ ರೀ ಮತ್ತು. ಅದ್ರ ಸ್ಪೆಷಲಿ ಬಟಾಟೆ ಅಂದ್ರೆ ಅಂತೂ ದೊಡ್ಡವ್ರು ತಿನ್ನೋದೇ ಇಲ್ಲ, ಮಕ್ಳಿಗಷ್ಟೇ ಭಾಳ ಇಷ್ಟ ಆಗ್ತದೆ ಇದು. ಏನು ಮಾಡೋದು, ಚಾ ಜೋಡಿಗೆ ಏನಾದರೂ ಬಾಯಾಡಿಸ್ಲಿಕ್ಕೆ ಕೊಡಂತಿರ್ತಾರೆ. ಆ ಟೈಮ್ನಾಗ ಈ ಟೈಪ್ ಏನಾದರೂ ಮಾಡಿಕೊಟ್ಬಿಟ್ರೆ ಖುಷಿಲೇ ತಿಂತಾರೆ. ಎರಡರಿಂದ ಮೂರು ಅದು ಸ್ಟ್ರೈಪ್ಸ್ ಮಾಡಿಟ್ಟಿದ್ದೆ, ಆ ಟೈಪ್ ಎರಡರಿಂದ ಮೂರು ತಿಂದುಬಿಟ್ರೆ ಸಾಕು, ತಿಂದಂಗೂ ಅನಿಸ್ತದೆ, ಬಾಯಿ ತುಂಬ ಉಪ್ಪು ಖಾರ ಇರ್ತದೆ, ಟೇಸ್ಟ್ ಕೂಡ ಆಗ್ತದೆ, ಚಹಾ ಕೂಡ ಖಾಲಿ ಆಗ್ತದೆ. ನೋಡಿರಿ, ಇಷ್ಟೆಲ್ಲ ಮಾತಾಡೋದ್ರಾಗ ಬಟರ್ ಪೇಪರ್ಗೆ ಒಂದಿಷ್ಟು ಅದು ಹಿಟ್ಟೇನು ಮಾಡಿದ್ನಲ್ಲ ರೀ, ಅದನ್ನು ಹಾಕಿ ಈ ರೀತಿ ಒಂದು ಸ್ವಲ್ಪ ಲಟ್ಟಿಸ್ಕೊಳತ್ತೀನಿ. ಹೆಂಗೆ ಇರ್ಬೇಕಂದ್ರೆ ರೀ, ದಪ್ಪ ಇರಬಾರ್ದು, ಭಾಳ ತೆಳ್ಳಗಿರಬಾರ್ದು. ಸ್ಟಿಕ್ಸ್ ಬರ್ತಾವಲ್ಲ ಆ ಟೈಪ್ ಇರ್ಬೇಕು. ಪಾಲಕ್ ಪಟ್ಟಿ ಹಿಂಗೆ ಸ್ಟಿಕ್ಸ್ ಬರ್ತದಲ್ಲ ಆ ಟೈಪ್ ಒಂದು ಸ್ವಲ್ಪ ದಪ್ಪ ಇರ್ಬೇಕು. ಭಾಳ ದಪ್ಪ ಆದ್ರೆ ಒಳಗೆ ಬೇಯಂಗಿಲ್ಲ ರೀ, ಯಾಕಂದ್ರೆ ಕಡ್ಲೆ ಹಿಟ್ಟು ಹಾಕಿರ್ತೀವಲ್ಲ.
ಹಾಗಾಗಿ ನೋಡಿರಿ, ಈಗ ಇದನ್ನು ಒಂದು ಶೇಪಿಗೆ ತೊಗೊಂಡು ಬಂದುಬಿಡೋಣಂತ. ಇದನ್ನು ಪ್ರೆಸ್ ಮಾಡ್ಲಿಕತ್ತೇನಲ್ಲ, ನೀವು ಹಂಗನೂ ಮಾಡ್ಬೋದು. ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೂಡ ನೀವು ಈ ರೀತಿ ಪ್ರೆಸ್ ಮಾಡ್ಕೋಬೋದು. ಇಲ್ಲಪ್ಪ ನಾನು ಇದನ್ನು ಶಾಲೋ ಫ್ರೈ ಮಾಡ್ತೇನೆ ರೀ, ಭಾಳ ಎಣ್ಣೆ ಹಾಕೋದು ಬೇಡ ಅಂದ್ಕೊಂಡು. ಯಾಕಂದ್ರೆ ಈಗ ಹಬ್ಬ ಅಂಥೇಳಿ ಎಣ್ಣೆ ಭಾಳ ಯೂಸ್ ಮಾಡ್ತಿಲ್ ಮಾಡ್ಲಿಕತ್ತೇವಲ್ಲ ರೀ, ಅದಕ್ಕೆ ಈಗ ಅಟ್ಲೀಸ್ಟ್ ಈಗ ಕಮ್ಮಿ ಮಾಡೋಣ. ಮತ್ತು ನವರಾತ್ರಿ ನಾಳೆ ದೀಪಾವಳಿ ಬಂದ್ರಂತೂ ಲೆಕ್ಕನೇ ಇರಂಗಿಲ್ಲ ರೀ ಎಣ್ಣೆಗೆ. ಹಾಗಾಗಿ ಕಮ್ಮಿ ಎಣ್ಣೆ ಒಳಗೆ ಆಗಲಿ ಇದು ಸ್ನ್ಯಾಕ್ ಅಂಥೇಳಿ ನಿಮಗೆ ತೋರಿಸ್ಕೊಡ್ಲಿಕತ್ತೇನೆ. ಶಾಲೋ ಫ್ರೈ ಮಾಡಿಬಿಡೋಣಂತ. ಈಗ ನೋಡಿರಿ, ಅದನ್ನು ಕರೆಕ್ಟ್ ಲೆವೆಲ್ ಮಾಡಿಕೊಂಡೆ ಈ ರೀತಿ ಇದನ್ನು ಕಟ್ ಮಾಡ್ಕೊಳ್ಳೋಣಂತ. ಬಟರ್ ಪೇಪರ್ ಮೇಲೆ ನೀವು ಈ ರೀತಿ ಕಟ್ ಮಾಡೋ ಮುಂದೆ ಹೌರಿಗೆ ಮಾಡಬೇಕಾಗ್ತದೆ ರೀ. ಸ್ವಲ್ಪ ಜೋರು ಮಾಡಿದ್ರೆ ಪೇಪರ್ ಕಟ್ ಆಗೋ ಚಾನ್ಸಸ್ ಇರ್ತದೆ. ಸೊ ನಾ ಹೌರಿಗೆ ಮಾಡ್ಲಿಕತ್ತೇನೆ ಇದನ್ನು. ಜೋರು ಮಾಡಿದ್ರೆ ಏನಾಗ್ತದೆ, ಕೆಳಗಿಂದ ಪೇಪರ್ ಕಟ್ಟಾಗಿ ಹೋಗ್ತದೆ. ಈಗ ಇದನ್ನು ನೋಡಿರಿ, ಈ ರೀತಿ ಉದ್ದುದ್ದ ಪಟ್ಟಿ ಕಟ್ ಮಾಡ್ಕೊಂಡೇನಿ. ಇದನ್ನು ಮೊದಲು ಒಂದು ಕಡೆ ತೆಗೆದಿಟ್ಕೊಂಡ್ಬಿಡೋಣಂತ. ಈಗ ನೀವು ಬರೀ ಬಟಾಟೆ ಬೇಸ್ ಮಾಡೋ ಮುಂದೆ ಒಂದಿಷ್ಟು ಪಲ್ಯಗಳನ್ನೆಲ್ಲ ಹೆರೆದು ಹಾಕ್ಬೋದು, ಇಲ್ಲ ಸಣ್ಣ ಹೆಚ್ಚು ಹಾಕ್ಬೋದು, ಮಾಡ್ಬೋದು. ಈಗ ನನಗೇನಿತ್ತಂದ್ರೆ ಪಲ್ಯ ಮಾಡಿದ್ನಲ್ಲ ರೀ, ಉಳ್ದಿತ್ತು, ನಾ ಅದರಲ್ಲೇ ಮಾಡೋದು ನಿಮಗೆ ತೋರಿಸ್ಕೊಡ್ಲಿಕತ್ತೀನಿ. ಇಲ್ಲಾಂದ್ರೆ ನೀವು ಬಟಾಟೆ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡಿ ಇದೇ ಪ್ರೊಸೀಜರ್ ಒಳಗೆ ಮಾಡಿದ್ರೆ ಸೂಪರ್ ಟೇಸ್ಟ್ ಆಗ್ತದೆ. ಬಾಯಿಗೆ ರುಚಿನೂ ಬರ್ತದೆ, ನಮ್ಮ ಪಲ್ಯನೂ ಖಾಲಿ ಆಗ್ತದೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಮಕ್ಕಳೇನ್ರಿ ದೊಡ್ಡವರು ಕೂಡ ಇಷ್ಟಪಡೋ ಹಂಗೆ ಆಗಿರ್ತದೆ ರೀ ಇದು. ಈಗ ನೋಡಿರಿ ಎಂಥ ಮಸ್ತ್ ರೆಡಿ ಅದು. ಈಗ ಇದನ್ನು ಆ ಅವಲಕ್ಕಿ ಪುಡಿಯನ್ನು ಮಾಡಿಟ್ಕೊಂಡಿದ್ನಲ್ಲ ರೀ, ಅದ್ರೊಳಗೆ ಈ ರೀತಿ ಡಿಪ್ ಮಾಡಿ ತೆಗಿಲತ್ತೀನಿ. ಅಂದ್ರೆ ಅದ್ರ ಮೇಲೆ ಉದುರ್ಸ್ಕೊಂಬಿಡೋಣಂತ. ಅವಲಕ್ಕಿ ಪುಡಿದ ಕೋಟ್ ಆಗ್ಬೇಕು ರೀ ಇವು ಸ್ಟ್ರಿಪ್ಸಿಗೆ, ಸ್ಟ್ರೈಪ್ಸಿಗೆ. ಅಂದ್ರೆ ಏನಾಗ್ತದೆ, ನಿಮಗೆ ಮ್ಯಾಲೆ ಕುರ್ಕುರಿ ಇರ್ತದೆ, ಒಳಗೆ ಸಾಫ್ಟ್ ಇರ್ತದೆ ರೀ. ಹಂಗೆ ಆಗ್ತದೆ ಇದು ಸ್ನ್ಯಾಕ್. ಆಮೇಲೆ ಇದನ್ನೇನು ರೀ ಬಿಸಿ ಇದ್ದಾಗೂ ತಿನ್ಬೋದು, ಆರಿದ ಮೇಲೂ ತಿನ್ಬೋದು. ಆದ್ರೆ ಉಳಿಯಂಗೆ ಇಲ್ಲ ರೀ, ಆರು ತನಕ ಉಳಿಯಂಗೆ ಇಲ್ಲ. ಬಿಸಿ ಬಿಸಿದ ಮಸ್ತ್ ಆಗ್ತದೆ ರೀ ಇದು. ಖರೆ ಹೇಳ್ತೇನೆ ನೋಡಿರಿ, ಮಸ್ಟ್ ಟ್ರೈ ರೆಸಿಪಿ ಇದು. ಪಲ್ಯ ಉಳ್ದಾಗೆ ಮಾಡ್ಬೇಕಂತಿಲ್ಲ, ನೀವು ಆಲೂಗಡ್ಡೆ ಬೇಯಿಸ್ಕೊಂಡು ಕೂಡ ನೀವು ಈ ರೀತಿ ಮಾಡ್ಬೋದು. ಈಗ ನೋಡಿರಿ, ಒಂದು ಪ್ಯಾನ್ ಕಾಯ್ಲಿಕ್ಕಿಟ್ಟೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದೆ. ಹಾಕಿ ಈ ರೀತಿ ಇವನ್ನ ಹಾಕ್ಲಿಕತ್ತೀನಿ. ಪಟ್ಟಿಗಳನ್ನ ಏನು ಕಟ್ ಮಾಡಿ ಇಟ್ಕೊಂಡೆನಲ್ಲ ಅವನ್ನ ಹಾಕ್ಲಿಕತ್ತೀನಿ. ಎಣ್ಣೆ ಭಾಳ ಅಂಥೇಳಿ ಹಾಕೋದು ಬೇಡ ಅಂದ್ರೆ ಒಂಚೂರು ಆಗ್ಯದ. ಇಷ್ಟರೊಳಗೆ ನಾನು ಎಲ್ಲ ಮಾಡಿ ತಕ್ಕೊಂಬಿಡ್ತೇನೆ ರೀ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿರ್ಬೇಕು ರೀ ನಾ ಈ ಪ್ಯಾನಿಗೆ. ಅದರೊಳಗೆ ಇವೆಲ್ಲ ಪಟ್ಟಿಗಳನ್ನು ಮಾಡಿ ತಕ್ಕೊಂಬಿಡ್ತೇನೆ. ಎರಡು ಟ್ರಿಪ್ ಆದವು ರೀ ಇವು. ಸಣ್ಣ ಉರಿ ಒಳಗಿಟ್ಟೆ ಬೇಯಿಸ್ಕೋಬೇಕು ರೀ, ಯಾಕಂದ್ರೆ ಆಲೂಗಡ್ಡೆ ಆಲ್ಮೋ ಆಲ್ಮೋಸ್ಟ್ ಏನು ಪಲ್ಯನೇ ಮಾಡಿರ್ತೀವಂದ್ರೆ ಬೆಂದಿದ್ದೇ ಇರ್ತದೆ. ಕಡ್ಲೆ ಹಿಟ್ಟು ಮತ್ತು ಮೇಲಿನ ಅವಲಕ್ಕಿ ಇಷ್ಟು ನಮಗೆ ಎಣ್ಣೆ ಒಳಗೆ ರೋಸ್ಟ್ ಆದಂಗೆ ಆಗ್ಬೇಕು. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಮಾಡಿದ್ರೆ ಒಳಗಿನ ತನಕ ಬೇಯ್ತದೆ ರೀ ಇದು.
ಈಗ ನಿಮ್ಗೆ ಈ ರೀತಿ ಮಾಡೋದು ಬೇಡ ಅಂದ್ರೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಕೋಟ್ ಮಾಡ್ದಂಗೆ ಮಾಡಿ ಓವನ್ನಾಗಿಟ್ಟಾದರೂ ನೀವು ಇದನ್ನು ರೋಸ್ಟ್ ಮಾಡಿ ತಕ್ಕೋಬೋದು. ಇಲ್ಲ ಏರ್ ಫ್ರೈಯರ್ನಾಗ ಹಾಕಿ ಕೂಡ ಮಾಡ್ಬೋದು ರೀ, ಅದು ಕೂಡ ಸೂಪರ್ ಆಗ್ತದೆ. ಇಷ್ಟು ಕೂಡ ಎಣ್ಣೆ ಹಿಡಿಯಂಗಿಲ್ಲ. ನಾನು ನಿಮಗೆ ಏರ್ ಫ್ರೈಯರ್ ಎಲ್ಲ ಎಲ್ಲರ ಮನೆಯೊಳಗೂ ಇದು ಇರಂಗಿಲ್ಲಲ್ಲ, ಹಾಗಾಗಿ ಗ್ಯಾಸ್ ಮೇಲೆ ಮಾಡೋದು ಆಲ್ಮೋಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕಲರ್ ನೋಡಿರಿ ಹೆಂಗೆ ಚೇಂಜ್ ಆಗ್ತದೆ, ಯಾಕಂದ್ರೆ ಅವಲಕ್ಕಿ ಹಾಕಿರ್ತದಲ್ಲ ರೀ, ಹಾಗಾಗಿ ಕಲರ್ ಚೇಂಜ್ ಆಗ್ತದೆ. ಆಮೇಲೆ ಮೇಲೆ ಕ್ರಿಸ್ಪಿ ಆಗ್ತದೆ, ಒಳಗೆ ಸಾಫ್ಟ್ ಆಗ್ತದೆ. ನೋಡಿರಿ ಎಷ್ಟು ಮಸ್ತ್ ಅದು. ಟೈಮ್ ಕೂಡ ಭಾಳ ಹಿಡಿಯಂಗಿಲ್ಲ ರೀ. ಹಿಟ್ಟು ಕಲಸಿ ಇಟ್ಕೊಳ್ಳೋದ್ರಿ. ಯಾವಾಗ ಚಹಾ ಮಾಡ್ತಿರ್ತೀವಲ್ಲ ಆ ಬಾಜುಕ್ ಇದನ್ನು ಈ ರೀತಿ ಮಾಡಿ ಬಡ ಬಡ ಚಹಾ ಕುದ್ದು ಹಾಲು ಹಾಕಿ ರೆಡಿ ಆಗೋದ್ರಾಗ ನಮಗಿಲ್ಲಿ ಇವು ರೆಡಿ ಆಗಿಬಿಡ್ತಾವೆ ರೀ. ಸೂಪರ್ ಟೇಸ್ಟಿಯಾದ ಸ್ನ್ಯಾಕ್ಸ್ ರೀ ಇದು, ಖರೆ ಹೇಳ್ತೀನಿ ರೀ ನಿಮ್ಗೆ. ಮಸ್ಟ್ ಟ್ರೈ ರೆಸಿಪಿ ನೋಡಿರಿ, ರೆಡಿ ಆಗಿಬಿಟ್ಟು ಆಲ್ರೆಡಿ ನಿಮ್ಮ ಜೊತೆ ಮಾತಾಡ್ಕೋತ ಮಾಡೋದನ್ನು ತೋರಿಸ್ಬಿಟ್ಟೆ ನಾನು. ನಾನು ಒಂದು ಸ್ವಲ್ಪ ಕಪ್ಪಾಗ್ಯದಲ್ರಿ, ಹಂಗಾರೆ ಹೊತ್ತೇನಪ್ಪ ಅದು ಟೇಸ್ಟ್ ಆಗ್ತದೋ ಇಲ್ಲೋ ಅಂದ್ಕೊಂಡಿದ್ದೆ, ಅದು ಕೂಡ ಸೂಪರ್ ಆಗಿತ್ತು ರೀ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಮತ್ತೆ.